ಹಲೋ ಹಾಯ್ ಮತ್ತೆಲ್ಲ ಇಂಚೊಲ್ಲರು ಯಾನೊಂಜಿನಿ ಪೆಲಕ್ಕಾಯ್ದ ಗಾರಿಯ ಜಾಕ್ ಫ್ರೂಟ್ ಗಾರಿಯ ಮೋದಕ ಮಲ್ಪತೆ ಅವು ಮಲ್ತೊಂದುಲ್ಲೆ ಗುಜ್ಜೆದ ಪೆಲಕಾಯ್ದ ತುಕ ಎಂಚ ಮಲ್ಪುನ ಅಂದ್ ಪನ್ಪೆ. Let's go. ಒಂಜಿ ಮಿಕ್ಸಿ ಜಾರಿಗೆ ಒಂಜಿ 2-3 ಗಂಟೆ ಬುದುಲ್ಪ ದೀತಿನ ಅರಿ ಪಾಡೊಂದುಲ್ಲೆ. ಬುದುಲ್ಪ ಅವಡು ಅರಿ ಒಂಚೂರು ಅವು ಮಿಕ್ಸಿ ಜಾರಿಗೆ ಪಾಡೊಂದು ಎಂಕಲ್ನ ಜನತ ಮಿತ್ತು ಮಲ್ಪಲೆ. ಬೊಕ್ಕ ಶೋಕು ಪರ್ಂದ್ ಒಂಜಿ ಪೆಲಕಾಯಿ ಜಾಕ್ ಫ್ರೂಟ್ ಬೊಕ್ಕ ಉಪ್ಪು ಯಾನ್ ಕಲ್ಲುಪ್ಪು ಯೂಸ್ ಮಲ್ತೊಂದುಲ್ಲೆ ಮುಲ್ಪ. ಬೊಕ್ಕ ಜೀರಿಗೆ ಜೀರಿಗೆ ಪಾಡ್ನು ಗ್ಯಾಸ್ಟ್ರಿಕ್ ಆವಂದಿ ಲೆಕ್ಕ. ಶೋಕ್ ಮಲ್ತವನು ನೈಸ್ ಗ್ರೈಂಡ್ ಮಲ್ಪೊಡು ಸಣ್ಣ ನೀರು ಲೆಕ್ಕ. ತುಲೆ ಈತ್ ಗ್ರೈಂಡ್ ಆವೊಡು. ಪಿರೆದೀತಿನ ತಾರಾಯಿ ಬೊಕ್ಕ ಪಿರೆದೀತಿನ ತಾರಾಯಿ ಪಾಡ್ದು ಸರಿ ಅವನು ಮಿಕ್ಸ್ ಮಲ್ಪೊಡು. ಯಾನ್ ತುಲೆ ಬೇತೆ ಬಾಜನ ಯೂಸ್ ಮಲ್ತೊಂದಿಜ್ಜಿ. ಮಿಕ್ಸಿಗೆ ಜಾರಿಗೆ ಪಾಡ್ದು ತಾರಾಯಿದೇನು ಮಿಕ್ಸ್ ಮಲ್ತೊಂದುಲ್ಲೆ. ಬಾಜನ ಏತ್ ಕಮ್ಮಿ ಯೂಸ್ ಮಲ್ತ ಆತ್ ದೆಕ್ಕುನ ಕಮ್ಮಿ ಆಪುಂಡು ನಂಕ್. ಶೋಕ್ ಅವನು ಮಿಕ್ಸ್ ಮಲ್ತ ತುಲೆ ಈತ್ ದಪ್ಪ ಉಪ್ಪೊಡು ತುಲೆ ಈತದ ಬರೋಡು ತೂಯರೆ. ಬೊಕ್ಕೊಂಜಿ ಕರ್ಬದ ಬಾಣಲೆ ಯಾನ್ ಕೈಪರೆ ಕರ್ಬದ ಬಾಣಲೆ ಯೂಸ್ ಮಲ್ತೊಂದುಲ್ಲೇನಿ. ಕರ್ಬದ ಬಾಣಲೆಗೆ ಎನ್ನ ಪ್ಯೂರ್ ಶ್ರೀಕಲ್ಪದ ಕಲ ಕೊಕೊನಟ್ ಆಯಿಲ್ ಪಾಡ್ದು ಕಾಯರ ಬುತ್ತೆ ಎಣ್ಣೆ ತುಲೆ ಒಂದೊಂಜ ಬುಡ್ಕ ತುಲೆ ನಮ್ಮ ಗೋಳಿ ಬಜೆ ಬುಡ್ಪತೆ ಅವೇ ರೀತಿ ಬುಂಡಾಂಡು ಒಂಚೂರು ಚೂರು ದೆತ್ತದು ಬುಡೋಡು. ಒಂಜಿ ಬುಡ್ದು ಒಂಚೂರು ಪೊತ್ತು ಕುಡೊಂಜಿ ಬುಡೋಡು ಒರಾನೆ ಬುಡು ಅಂತೊಂದು ಪೋಂಡ ಬೊಕ ಬಂಗ ಆಪುಂಡು. ಜಾಗ್ರತೆ ಬುಡ್ಲೆ ಎಣ್ಣೆದ ಐಟಮ್ ಮುನ್ನಗ ಮಸ್ತ್ ಜಾಗ್ರತೆ ಮಲ್ತಮ ಬುಡೋಡು ಆಪುಂಡು. ದಾಯೆ ಪಂಡ ಎಣ್ಣೆ ಮೀಕ್ ರಟ್ಟುನ ಸಂಭವ ಆಪುಂಡು. ಬೊಕ್ಕ ಗ್ಯಾಸ್ನು ಸ್ಲೋ ದೀವೊಡು, ಮೀಡಿಯಂ ಫ್ಲೇಮ್ಗ್ ಮಲ್ತ್ ಬಿಡೋಡು. ದಾಯೆ ಗೊತ್ತಿರ ಒಂತೆ ಪಾಡ್ದು ಒಂತೆ ಪೊರ್ತು ಬೊಕ್ಕ ಈತ್ ಮೀಡಿಯಂ ಫ್ಲೇಮ್ಗ್ ಮಲ್ತ್ ಬಿಡೋಡು. ದಾಯೆ ಪಂಡ ಅವು ಕಾಯೊಡತೆ ಅರಿತ ವಸ್ತತೆ ಅವು ಕಾಯೊಡು ಶೋಕಾದ್. ಇಲ್ಲ ಒಂಥರ ಲೈಟ್ ಬ್ರೌನಿಶ್ ಕಲರ್ ಬರೋಡು. ಅದ ಮುಟ್ಟವು ನಮ್ಮ ಕಾಯರ ಬಿಡೋಡು ಎಣ್ಣೆಡ್ ಲೈಟ್ ಬ್ರೌನಿಶ್. ದೆಪ್ಪುನಗ ಎಣ್ಣೆನ ಫಾಸ್ಟ್ ಇದು ನಮ್ಮ ಸಿಮ್ಮುಡಿತ್ತಿನ ಫಾಸ್ಟ್ ಇದೆ ಏಪಲ ಹೂ ವಸ್ತುನ ದೆಪ್ಪುನ ದೆಪ್ಪೊಡು ಇಜ್ಜಿನ ಎಣ್ಣೆ ಒಯ್ಪುಂಡು ಅವು. ಇಲ್ಲಿ ದೆತ್ತದು first of all tissue paper ಪಾಡ್ಲೆ ದೆತ್ತದು. ದಾಯೆ ಪಂಡ ಎಣ್ಣೆ ಎಷ್ಟು ಎಣ್ಣೆ ಇತ್ತುಂಡ ಒಯ್ಪಡವು. ತುಲೆ ಗಾರಿಯ ರೆಡಿ ಟು ಈಟ್. ಓಕೆ, ಇನ್ನಿತೆನ್ನ ವಿಡಿಯೋ ಈತೆ. ನಿಕಲ ಇಷ್ಟ ಆತನ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ಸ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ ಎಂಕ್.